ಹಾಯ್ ಫ್ರೆಂಡ್ಸ್, ಎಲ್ಲರೂ ಇವಾಗ ಈ ದಿನದಲ್ಲಿ, ಈ 15 ದಿನದಲ್ಲಿ ಪಿತೃಪಕ್ಷ ಹಬ್ಬನ ಮಾಡ್ತಾ ಇರ್ತಾರೆ. ಪಿತೃಪಕ್ಷ ಹಬ್ಬದ ಬಗ್ಗೆ ಹೇಳಿ ಮೇಡಮ್ ಅಂತ ತುಂಬ ಜನ ಕಾಲ್ ಮಾಡಿ ಕೇಳಿದರು, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರು. ಪಿತೃಪಕ್ಷದ ಬಗ್ಗೆ ನಮಗೂ ಸ್ವಲ್ಪ ಹೇಳ್ಕೊಡಿ, ನೀವು ಯಾವ ರೀತಿ ಆಚರಣೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ನನಗೇನು ಪಿತೃಪಕ್ಷದ ಬಗ್ಗೆ ಗೊತ್ತು, ಹಾಗೆ ನಾನು ಯಾವ ರೀತಿ ಪಿತೃಪಕ್ಷನ ಆಚರಣೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆಯೇ ಯಾರು ತುಂಬ ದೂರದಲ್ಲಿ ಇರ್ತೀರಾ, ನನಗೆ ನಮ್ಮ ಮನೇಲಿ ಸಂಬಂಧಿಕರು ಮನೇಲಿ ಒಂದು ಕಡೆ ಮಾಡ್ತಾ ಇರ್ತಾರೆ ಪಿತೃಪಕ್ಷ ಹಬ್ಬ ಅಂತೇಳಿ. ಪಿತೃಪಕ್ಷ ಅಂದರೆ ಹಿರಿಯರಿಗೆ ತರ್ಪಣವನ್ನು ಕೊಡೋದು, ಅದಕ್ಕೆ ನಮ್ಗೆ ಹೋಗೋಕ್ಕಾಗ್ತಿಲ್ಲ, ನಮಗೂ ಏನಾದರೂ ದೋಷ ಬರುತ್ತಾ ಅಂತ ಹೇಳ್ಬಿಟ್ಟು ಅನ್ಕೊಳ್ತಾ ಇರ್ತಾರೆ. ಇದಕ್ಕೆ ನಾನು ಸಿಂಪಲ್ ಆಗಿ ನೀವು ಮಹಾಲಯ ಅಮಾವಾಸ್ಯೆ ದಿವಸ ಆಗಿರ್ಬೋದು, ಅಮಾವಾಸ್ಯೆ ಬರೋದ್ರೊಳಗೆ ಆಗಿರ್ಬೋದು, ಸಿಂಪಲ್ ಆಗಿ ಒಂದು ಈಸಿ ರೆಮಿಡಿನ ಮಾಡ್ಕೊಳ್ಳೋ ಥರ ನಾನು ಹೇಳ್ಕೊಡ್ತೀನಿ. ನೀವು ಯಾವ ಜಾಗದಲ್ಲಾದರೂ ಇರಿ, ಅಲ್ಲಿ ನೀವು ಸಾಧ್ಯ ಆದರೆ ಈ ರೆಮಿಡಿನ ಮಾಡ್ಕೊಳ್ಳಿ. ಯಾಕಂದರೆ ನಮಗೆ ದೇವರ ಆಶೀರ್ವಾದ ಎಷ್ಟು ಮುಖ್ಯನೋ ಹಿರಿಯರ ಆಶೀರ್ವಾದನೂ ಅಷ್ಟೇ ಮುಖ್ಯ ಆಗಿರುತ್ತೆ. ಯಾಕಂದರೆ ಹಿರಿಯರು ನಮಗೆ ಆಶೀರ್ವಾದ ಮಾಡಿದ್ರೆ ನಂತರ ನಮಗೆ ದೇವರು ಆಶೀರ್ವಾದ ಮಾಡ್ತಾರೆ. ಅದಕ್ಕೆ ಹೇಳೋದು ಗುರು ಹಿರಿಯರ ಆಶೀರ್ವಾದ ಬೇಕು ಅಂತೇಳಿ. ಹಾಗಾಗಿ ನಾನು ಹೇಳೋದೇನು ಅಂತಂದರೆ ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತೀನಿ. ಏನಾದರೂ ನೀವು ಈ ರೀತಿ ಇದುವರೆಗೂ ರೆಡಿ ಮಾಡ್ಕೊಂಡಿಲ್ಲ ಅಂದರೆ ಈಗ ಉಳಿದಿರೋಂಥ ಟೈಮಲ್ಲಾದರೂ ನೀವು ರೆಡಿ ಮಾಡಿಕೊಂಡು ಒಂದು ಹಿರಿಯರ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಹೇಳ್ತೀನಿ. ಏನೆಲ್ಲ ಟಿಪ್ಸು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಹಾಗೆ ನಿಮಗೆ ಅದು ಯೂಸ್ಫುಲ್ ಆಗಬಹುದು. ನನಗೇನು ಈ ಮಹಾಲಯ ಅಮಾವಾಸ್ಯೆ ಪಿತೃಪಕ್ಷದ ಬಗ್ಗೆ ಏನು ಗೊತ್ತು, ನಾನು ಯಾವ ಥರ ಈ ಟಿಪ್ಸನ್ನು ಫಾಲೋ ಮಾಡ್ತೀನಿ, ಅದರಿಂದ ನನಗೆ ಏನು ಒಳ್ಳೇದಾಗಿದೆ ಅಂತ ನಾನು ಹೇಳ್ತೀನಿ. ಮೊದಲನೇದಾಗಿ ನಾವು ಈ 15 ದಿವಸವನ್ನು ಹಿರಿಯರಿಗೆ ಅಂದರೆ ಅವರಿಗೆ ನಾವು ಅವರು ಈ 15 ದಿವಸ ನಮ್ಮ ಯಾವ ಟೈಮಲ್ಲಾದರೂ ಬರ್ಬೋದು, ಹೋಗ್ಬೋದು. ನಾವು ಸದಾ ಕಾಲ ಫಸ್ಟು ನಾವು ಏನು ಅಂತಂದರೆ ಸದಾ ಕಾಲ ನಮ್ಮ ಮನೇನ ಸ್ವಚ್ಛವಾಗಿ ಇಟ್ಕೊಳ್ಳೋದಕ್ಕೆ ನಾವು ಟ್ರೈ ಮಾಡಬೇಕು. ಯಾಕಂದರೆ ನೀವು ನೋಡ್ತಾ ಇರ್ಬೋದು, ಮನೇಲಿ ಯಾರಾದರೂ ಹಿರಿಯರಿದ್ರು ಅಂದಾಗ ನಾವೇನಾದರೂ ಕೆಲಸನ ಮಾಡಲಿಲ್ಲ ಅಂತ ಹೇಳಿದ್ರೆ ಅವ್ರ ಅತ್ತೆ ಮಾವ ಯಾರು ದೊಡ್ಡವ್ರು ಇದ್ರು ಅಂದಾಗ ನಾವೇನಾದರೂ ಅಲ್ಲಿ ಅಲ್ಲಿ ಕ್ಲೀನ್ ಇಟ್ಕೊಂಡಿಲ್ಲ ಅಂದರೆ ಹೇಳ್ತಾ ಇರ್ತಾರೆ, ನೀಟಾಗಿ ಇಟ್ಕೋ, ಕ್ಲೀನಾಗಿ ಇಟ್ಕೋ, ಈ ರೀತಿ ಇರು, ಆ ರೀತಿ ಇರು ಅಂತ. ಹಿರಿಯರು ಅಷ್ಟೇ ಅಲ್ವಾ. ಈಗ ನಮ್ಮ ಈ 15 ದಿವಸದಲ್ಲಿ ಹಿರಿಯರು ಬಂದೋಗ್ತಾ ಇರ್ತಾರೆ, ನಮ್ಮನ್ನ ಗಮನಿಸ್ತಾ ಇರ್ತಾರೆ. ಅಂದರೆ ಅವ್ರನ್ನ ಕಳಿಸಿರ್ತಾರಂತೆ, ನಿಮ್ಮ ಸಂಬಂಧಿಕರು ನಿಮಗೆ ಈ ರೀತಿ ಒಂದೇನಾದರೂ ನಾವು ಹಬ್ಬಗಳು ತರ್ಪಣಗಳು ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಅದರಿಂದ ನಾವು ಸದಾ ಕಾಲ ಮನೇನ ಈ ಟೈಮಲ್ಲಿ ಕ್ಲೀನಾಗಿ ಇಟ್ಕೊಬೇಕು. ಯಾಕಂತಂತಂದರೆ ನಾವು ಅಲ್ಲಲ್ಲಿ ಧೂಳು, ಜೇಡರ ಬಲೆ, ಕಸ, ಬಟ್ಟೆ, ಮುಸ್ರೆ ಈ ರೀತಿ ಇಟ್ಕೊಂಡಾಗ ಹಿರಿಯರು ನಮಗೆ ಶಾಪ ಕೊಡ್ತಾರಂತೆ. ಅದರಿಂದ ಆದಷ್ಟು ನೀವು ಅಡುಗೆ ಮನೆ ಆಗಿರ್ಬೋದು, ನಿಮ್ಮ ಮನೆ ಆಗಿರ್ಬೋದು, ಜೇಡರ ಬಲ ಕಟ್ಟಿದ್ರೆ ಅಥವಾ ನೀವು ಕ್ಲೀನಾಗಿ ಇಟ್ಕೊಂಡಿಲ್ಲ ಅಂದರೆ ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳಿ. ಮತ್ತು ಹಬ್ಬ ಮಾಡ್ತೀರಾ, ನಿಮ್ಮ ಮನೇಲಿ ಗ್ರ್ಯಾಂಡಾಗಿ ಹಬ್ಬ ಮಾಡ್ತೀರಾ, ಪ್ರತಿಯೊಂದನ್ನು ತೆಗೆದುಬಿಟ್ಟು ಕ್ಲೀನ್ ಮಾಡಿ ಸ್ವಚ್ಛ ಮಾಡಿ ಫಸ್ಟು, ಆಮೇಲೆ ಮಹಾಲಯ ಅಮಾವಾಸ್ಯೆ ಪಿತೃಪಕ್ಷನ ಮಾಡಿ. ಯಾಕಂದರೆ ನೀವು ಕ್ಲೀನನ್ನು ಮಾಡ್ಕೊಂಡ್ದೇ ನೀವು ಆ ಹಿರಿಯರಿಗೆ ನೀವು ಒಂದು ತರ್ಪಣ ಕೊಡ್ತೀರಾ ಅಥವಾ ಈ ಮಹಾಲಯ ಅಮಾವಾಸ್ಯೆ ಹಬ್ಬನ ಮಾಡ್ತೀರಾ, ಪಿತೃಪಕ್ಷನ ಮಾಡ್ತೀರಾ ಅಂದರೆ ನಿಜವಾಗೂ ಸಲ್ಲಲ್ಲ. ಅವರಿಗೆ ನೀವು ಹೇಳ್ಬೋದು, ಹಿರಿಯರು ಒಬ್ಬೊಬ್ರು ನಮಗೆ ಸಾಫ್ಟ್ ಆಗಿದ್ರೆ ಇನ್ನೊಬ್ರು ಜೋರು ಮಾಡ್ತಾರೆ. ಯಾಕಂದ್ರೆ ಅವರಿಗೆ ಮನೆ ಫಸ್ಟು ನೀಟಾಗಿ ಇಟ್ಕೋಬೇಕು, ಕ್ಲೀನಾಗಿ ಇಟ್ಕೋಬೇಕು. ನಾವು ಹೆಂಗಾತಂಗೆ ನಮಗೆ ಕೊಟ್ಟಿದ್ರಲ್ಲೇ ನಾವು ನೀಟಾಗಿ ಇಟ್ಕೊಳ್ಬೇಕು. ನಮಗೆ ದೇವ್ರು ಎಷ್ಟರಲ್ಲಿ ಕೊಟ್ಟಿದಾನೋ ಅಷ್ಟರಲ್ಲೇ ನಾವು ಅಚ್ಚುಕಟ್ಟಾಗಿ ಫಸ್ಟು ನಾವು ಮನೇನ ಇಟ್ಕೊಳೋದನ್ನ ಮಾಡಬೇಕು. ಫಸ್ಟು ನೀವು ಎಲ್ಲರೂ ಬಟ್ಟೆಗಳಿಂದ ಕ್ಲೀನ್ ಮಾಡ್ಕೊಳ್ಳಿ. ಮನೇಲಿ ಜೇಡರ ಬಲೆ ಮತ್ತು ಮುಂದ್ಗಡೆ ನಿಮಗೆ ಮೈನ್ ಡೋರ್ ಇರುತ್ತಲ್ವ, ಅಲ್ಲೇ ನೀವು ಅಚ್ಚುಕಟ್ಟಾಗಿ ಕ್ಲೀನಾಗಿ ಇಟ್ಕೊಳ್ಳಿ. ಯಾಕಂದರೆ ಹಿರಿಯರು ಈ ಟೈಮಿಗೆ ನಮ್ಮ ಮನೆಗೆ ಬರ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ. ಅವರಿಗೆ ನಾವು ನೀಟಾಗಿ ಇಟ್ಕೊಂಡಾಗ ಖುಷಿ ಆಗುತ್ತೆ, ಅದು ಒಂದು. ಹಾಗೆಯೇ ನಾವು ಹಬ್ಬ ಮಾಡೋದಕ್ಕಿಂತ ಮುಂಚೆ ಮೊದಲು ಸ್ವಚ್ಛವಾಗಿ ನಾವು ನೀಟಾಗಿ ಹಬ್ಬನ ಮಾಡಬೇಕು. ಯಾಕಂದರೆ ನಮ್ಮಮ್ಮ ನಾವು ಚಿಕ್ಕವರಿರುವಾಗ ಪಿತೃಪಕ್ಷ ಹಬ್ಬನ ಮಾಡ್ತಿದ್ರು. ಅವ್ರು ಎಷ್ಟು ಕ್ಲೀನ್, ನಾವು ಹೇಳ್ತಿದ್ವಿ ಇಷ್ಟೆಲ್ಲ ಮಾಡಬೇಕಾ ಈ ಹಬ್ಬಕ್ಕೆ, ಇಷ್ಟೆಲ್ಲ ಮಾಡಬೇಕಾ. ನಾವು ಸಣ್ಣವರಾಗಿದ್ದಾಗ ನಮಗೆ ಗೊತ್ತಾಗ್ತಿರ್ಲಿಲ್ವಲ್ಲ. ಅವ್ರು ಎಷ್ಟು ಅಂತ ಅಂದರೆ ಅಷ್ಟು ಅಚ್ಚುಕಟ್ಟಾಗಿ ಪ್ರತಿ ಒಂದನ್ನು ಕ್ಲೀನ್ ಮಾಡಿಕೊಂಡು ಮಾಡೋರು. ನಮಗೆ ಆಶ್ಚರ್ಯ ಆಗೋದು. ನೀವು ದೂರ ದೂರಲ್ಲಿದ್ದೀರಾ, ನಿಮಗೆ ನಿಮ್ಮ ಈ ಪಿತೃಪಕ್ಷ ಹಬ್ಬಕ್ಕೆ ಸೇರೋಕ್ಕಾಗಲ್ಲ, ಬರೋದಕ್ಕಾಗಲ್ಲ ಅಂತಂದರೆ ನಿಮ್ಮ ಮನೇಲಿರೋ ಹಿರಿಯರು ಅಂದರೆ ಹಬ್ಬ ಮಾಡ್ತಿರೋರು ನಿಮ್ಮ ಹೆಸರು ಹೇಳ್ಬಿಟ್ಟು ಧೂಪವನ್ನು ಹಾಕ್ತಾರೆ. ಆದರೆ ನಿಮಗೆ ಮನಸ್ಸಿಗೆ ತೃಪ್ತಿ ಆಗಿಲ್ಲ ಅಂದರೆ ನೀವು ಇದ್ದ ಜಾಗದಲ್ಲೇ ಇಷ್ಟನ್ನು ಮಾಡ್ಬೋದು. ಹಬ್ಬದ ಅಂದರೆ ಅಮಾವಾಸ್ಯೆ ದಿವಸ, ಅಮಾವಾಸ್ಯೆ ಮುಗಿಯೋದ್ರೊಳಗೂ ಈ ಥರ ಮಾಡ್ಬೋದು, ಇಲ್ಲಾಂದರೆ ಈ 15 ದಿವಸ ಪೂರ್ತಿ ಸಹಿತ ಮಾಡ್ಬೋದು. ತುಂಬಾ ಫಲ ಸಿಗುತ್ತೆ. ಏನಂತ ಅಂದರೆ ನಿಮ್ಮ ಮನೆ ಹತ್ರ ದನ ಹಸು ಏನಾದರೂ ಬರ್ತಾ ಇದ್ರೆ ಅದಕ್ಕೆ ನೀವು ಅಕ್ಕಿ ಮತ್ತು ಬೆಲ್ಲನ ಹಾಕ್ಬಿಟ್ಟು ಕೊಡಿ. ನಿಜವಾಗ್ಲೂ ಹಬ್ಬ ಮಾಡಿದ್ದಕ್ಕಿಂತನೂ ಹೆಚ್ಚಿನ ಒಂದು ಫಲ ಇದ್ರಲ್ಲಿ ಸಿಗುತ್ತೆ. ಹಸುವಿಗೆ ತಿನ್ನಿಸಿ. ಹಾಗೆ ನಿಮ್ಮ ಮನೆ ಹತ್ರ ಕಾಗೆಗಳೇನಾದರೂ ಬರ್ತಾ ಇದ್ರೆ ನೀವು ಒಳ್ಳೆ ಈ 15 ದಿವಸದಲ್ಲಿ ಯಾವತ್ತಾದ್ರೂ ಒಂದು ದಿವಸ ಸ್ವಲ್ಪ ಬೆಳಗ್ಗೆ ಖಾಲಿ ಹೊಟ್ಟೆಲಿದ್ದು ತಲೆ ಸ್ನಾನ ಮಾಡಿಕೊಂಡು ಭಕ್ತಿಯಿಂದ ನೀವು ಒಂದು ಬಿಸಿ ಅನ್ನ ಒಂದು ಬೇಳೆ ಸಾರು ಮಾಡಿದ್ರೂ ಪರವಾಗಿಲ್ಲ, ಅದನ್ನು ನೀವು ಕಾಗೆಗಿಟ್ರು ಅಲ್ಲಿಂದನೂ ಸಹಿತ ನಿಮಗೆ ಒಂದು ಫಲ ಸಿಗತ್ತೆ. ನೀವು ಅದ್ರಕ್ಕಿಂತ ಈಗೆಲ್ಲ ಕಾಗೆಗಳು ಸಿಗಲ್ಲ, ಹಸು ಸಿಗಲ್ಲ, ಏನಪ್ಪ ಮಾಡೋದು ಅಂತ ಅಂದರೆ ಈಗ ಏನು ಅಂದರೆ ಹಸು ನೀವು ಆದಷ್ಟು ಹಸುವಿಗೆ ತಿನ್ನಿಸೋದು ತುಂಬಾ ಒಳ್ಳೆಯದು. ಈ ಪಿತೃಪಕ್ಷದ ಒಂದು ಪಿತೃಗಳ ಆಶೀರ್ವಾದ ನಿಮಗೆ ಸಿಗತ್ತೆ. ಯಾಕಂತ ಅಂದರೆ ನಮಗೆ ಹಬ್ಬ ಮಾಡೋದಕ್ಕೆ ನಾವು ಇಲ್ಲೆಲ್ಲೋ ಸಿಟಿಯಲ್ಲಿ ಇದ್ದೀವಿ, ನಮಗೆ ಕಷ್ಟ ಆಗುತ್ತೆ ಅಂತ ಅನ್ನೋರು ಇದು ಒಂದು ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು. ಅಮಾವಾಸ್ಯೆ ದಿನ, ಅಮಾವಾಸ್ಯೆ ಪಿತೃಪಕ್ಷ ಅಮಾವಾಸ್ಯೆ ಮುಗಿಯೋದ್ರೊಳಗೆ ಮಾಡ್ಕೊಳ್ಳಿ. ಪ್ರತಿದಿನ ನಿಮ್ಮ ಮನೆ ಹತ್ರ ದನ ಬರ್ತಾ ಇದೆ ಅಂದರೆ ಪ್ರತಿದಿನ ತಿನ್ನಿಸಿದ್ರು ತುಂಬ ಒಳ್ಳೇದು. ಅಂದರೆ ಈ 15 ದಿವಸ ಅಥವಾ ನಿಮ್ಮ ಮನೆ ಹತ್ರ ಕಾಗೆಗಳಿಗೆ ಏನಾದರೂ ಅಂದರೆ ಬರುತ್ತೆ ಅಂತಂದ್ರು ಅಲ್ಲಿಗೂ ಕೊಡ್ಬೋದು. ಯಾಕಂದರೆ ಈಗ ನಾನು ಸಹಿತ ಬಾಡಿಗೆ ಮನೆಯಲ್ಲೇ ಇರೋದು, ನನಗೂ ಹಬ್ಬ ಎಲ್ಲ ಮಾಡೋದಕ್ಕೆ ಕಷ್ಟನೇ ಆಗುತ್ತೆ. ನಾನು ಏನು ಮಾಡ್ತೀನಿ ಅಂತಂದರೆ ಮನೆ ಎಲ್ಲ ಸ್ವಚ್ಛ ಮಾಡಿಕೊಂಡು, ನನಗೂ ಗೊತ್ತಿರಲಿಲ್ಲ, ಈ ನಾನೇನು ಮಾಡಿದೆ ಅಂತಂದರೆ ಒಬ್ಬರು ಭಟ್ರ ಹತ್ರ ಕೇಳಿದೆ, ನಾನು ಹೇಗೆ ಮಾಡೋದು ಈ ರೀತಿ ಅಂದರೆ. ನಮಗೆ ಏನಾಗುತ್ತೆ ಅಂತಂದರೆ ನಾವು ಈಗ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಪಿತೃಗಳಿಗೆ ನಾವು ಅಂದರೆ ನಮ್ಮ ಅಜ್ಜ ಅಜ್ಜಿ ಅವರೆಲ್ಲರೂ ಈಗ ನಾವು ಏನಪ್ಪ ಮಾಡೋದು, ಅವರೆಲ್ಲ ಹಬ್ಬ ಮಾಡೋಲ್ಲಿಗೆ ನಾವು ಹೋಗಲ್ಲ ನಮಗೆ ಅಂತ ಅನ್ನೋ, ನಾನು ಅದೇ ರೀತಿ ಮಾಡ್ತೀನಿ. ಅಂದರೆ ನಾನು ಏನು ಅಂತಂದರೆ ದನ ನಮ್ಮನೆ ಎದುರುಗಡೆ ಬಂದೇ ಬರುತ್ತೆ ಪ್ರತಿದಿನ, ನಾನು ಎಷ್ಟೋ ವಿಡಿಯೋಗಳಲ್ಲಿ ಹಾಕಿದ್ದೀನಿ. ಅಕ್ಕಿ ಬೆಲ್ಲನ ಕೊಡ್ತೀನಿ. ಮತ್ತು ಅಮಾವಾಸ್ಯೆ ದಿವಸ ಮೇಯ್ನಾಗಿ ನಾನು ಏನು ಮಾಡ್ತೀನಿ ಅಂತಂದರೆ ನಾನು ಏನು ಅಂದರೆ ಒಳ್ಳೆ ರೀತಿಯಲ್ಲಿ ಮನೆಯೆಲ್ಲ ಸ್ವಚ್ಛವಾಗಿ ಮಾಡಿಕೊಂಡು ಕ್ಲೀನಾಗಿ ನಾವು ಫಸ್ಟು ಒಂದು ನಮ್ಮ ಮನೇಲಿ ಏನು ಅಡುಗೆ ಮಾಡಿರ್ತೀವೋ ಅದನ್ನು ನಾವು ನಮ್ಮ ಮನೆ ಹತ್ರ ಬಂದಿರೋ ಒಂದು ಹಸುಗಾಗಿರ್ಬೋದು ಅಥವಾ ಕಾಗೆಗಾಗಿರ್ಬೋದು ನಾವು ಹಾಗೇನೆ ಇಡ್ಬೋದು. ಅದರಿಂದನೂ ಸಹಿತ ನೀವು ಪಿತೃಪಕ್ಷದ ಒಂದು ಏನಾದರೂ ಪಿತೃಗಳ ದೋಷ ಇದ್ದರೆ ಅದರಿಂದ ನಿವಾರಣೆ ಆಗುತ್ತೆ. ನಾನು ಈ ರೀತಿ ಒಂದು ಹೆಚ್ಚು ಕಡಿಮೆ ಒಂದು 5 ವರ್ಷ ಆಯಿತು ಮಾಡ್ತಾ ಬಂದು ನಂಗೆ ತುಂಬಾ ಆರೋಗ್ಯದಲ್ಲಾಗಿರ್ಬೋದು, ಆಮೇಲೆ ಒಂದು ಹಣಕಾಸಿನ ರೀತಿಯಲ್ಲಾಗಿರ್ಬೋದು ತುಂಬಾ ಒಂದು ಸುಧಾರಿಸಿದೆ. ಮತ್ತು ಪಿತೃಗಳ ದೋಷ ನಮಗಿತ್ತು ಅಂತ ಅಂದರೆ ಮನೇಲಿ ಗಂಡ ಹೆಂಡತಿ ಮಧ್ಯೆ ಜಗಳ, ಆಮೇಲೆ ದುಡ್ಡಿನ ಸಮಸ್ಯೆ, ಆಮೇಲೆ ಮಕ್ಕಳಿಗೆ ಪದೇ ಪದೇ ಹುಷಾರ್ ತಪ್ಪೋದು, ಹಾಗೆ ನಮಗೆ ಇನ್ನು ಯಾವುದೇ ಕೆಲಸ ಹೊಸ ಕೆಲಸಕ್ಕೆ ಕೈ ಹಾಕೋಕೆ ಹೋದ್ರೂ ಸಹಿತ ಆ ಕೆಲಸ ಆಗದೆ ಇರೋದು, ಎಲ್ಲದಕ್ಕೂ ನಮಗೆ ಇದು ನಮಗೆ ಪಿತೃಗಳ ದೋಷ ಇತ್ತು ಅಂದರೆ ಇದೆಲ್ಲದಕ್ಕೂ ಕಾರಣ ಆಗುತ್ತೆ. ನೆಕ್ಸ್ಟ್ ಮಕ್ಕಳ ಮದುವೆಗಾಗಿರ್ಬೋದು, ಹಾಗೇನೆ ಮೇಯ್ನ್ ಯಾರಿರ್ತಾರೆ ಅಪ್ಪ ಅಮ್ಮ ಅವರ ಆರೋಗ್ಯಕ್ಕಾಗಿರ್ಬೋದು ಸಮಸ್ಯೆಗಳು ಬರ್ತಾ ಹೋಗುತ್ತೆ. ಆದ್ರಿಂದ ಪಿತೃಗಳ ಒಂದು ಆಶೀರ್ವಾದ ಫಸ್ಟ್ ತಗೊಳ್ಳಿ ಅಂತ ಹೇಳ್ತೀನಿ. ಈ ಸಿಕ್ಕಿರುವಂಥ ಈ 15 ದಿವಸಗಳ ಅವಕಾಶನ ಕಳ್ಕೊಂಬಿಡಿ. ಯಾಕಂದ್ರೆ ನಾವು ಈ 15 ದಿವಸದಲ್ಲಿ ಏನ್ ಮಾಡ್ತೀವೋ ಅದು ಬೇಗನೆ ನಮಗೆ ಫಲ ಕೊಡುವಂಥದ್ದು. ಆದ್ರಿಂದ ನಾನು ಏನ್ ಹೇಳ್ತೀನಿ ಅಂದ್ರೆ ಈ 15 ದಿವಸನ ನೀವೊಂದು ಸದುಪಯೋಗ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ನಿಮ್ಗೆ ದನನೂ ಸಿಕ್ಲಿಲ್ಲ ಅಥವಾ ಕಾಗೆನೂ ಸಿಕ್ಲಿಲ್ಲ, ಅಯ್ಯೋ ಏನಪ್ಪ ಮಾಡೋದು ಅಂತಂದ್ರೆ ಒಂದು ವಯಸ್ಸಾದಂಥವರಿಗೆ, ಬಡವರಿಗೆ ನೀವು ಒಂದು ಬಟ್ಟೆ ಕೊಡ್ಸೋದಾಗಿರ್ಬೋದು, ಚಪ್ಪಲ್ ಕೊಡ್ಸೋದಾಗಿರ್ಬೋದು, ಅಥವಾ ಅವರಿಗೆ ಊಟಕ್ಕೆ ಕೊಡೋವಂಥದ್ದಾಗಿ ಮಾಡಿ. ಇದರಿಂದನೂ ಸಹಿತ ನಿಮಗೆ ಒಂದು ಪಿತೃಗಳ ಆಶೀರ್ವಾದ ಸಿಗತ್ತೆ. ಅಂದ್ರೆ ನಿಮಗೆ ಆದ್ರೆ ನಿಮ್ಮ ಮನೆ ಹತ್ರ ಬರುವಂಥ ಹಸುವಿಗೆ ಕೊಡಿ, ಅಥವಾ ಕಾಗೆ ಬಂದ್ರೆ ಅದಕ್ಕೆ ಏನಾದರೂ ಹಾಕಿ. ಇಲ್ಲ ಅಂತಂದ್ರೆ ನಾನು ಏನಪ್ಪ ಮಾಡೋದು ಅಂದ್ರೆ ಈ 15 ದಿವಸದಲ್ಲಿ ನೀವು ಏನ್ ಮಾಡಿ ಅಂತಂದ್ರೆ ವಯಸ್ಸಾಗಿ ಬಡವರು ಯಾರಾದ್ರೂ ಇದ್ರು ಅಂದ್ರೆ ಅವರಿಗೆ ಒಂದು ಬಟ್ಟೆ ಕೊಟ್ರೆ ಎಷ್ಟೋ ದೋಷಗಳು ಪರಿಹಾರ ಆಗುತ್ತೆ, ಕೊಡಿ. ಹಾಗೆ ಕಾಲಿಗೆ ಹಾಕೋಕ್ಕೆ ಚಪ್ಪಲಿ ಕೊಡಿಸಿ, ಅಥವಾ ಅವ್ರಿಗೆ ಏನು ಅವಶ್ಯಕತೆ ಇದೆ ಅದನ್ನು ಕೊಡಿ. ನಿಮ್ಮ ಕೈಲಿ ಆದಷ್ಟು ಇಷ್ಟೇ ಕೊಡ್ಬೇಕು ಅಷ್ಟೇ ಕೊಡ್ಬೇಕು ಅಂತಲ್ಲ, ಇದ್ರಕ್ಕಿಂತನೂ ದೊಡ್ಡ ಒಂದು ಸೇವೆ ಮತ್ತೊಂದಿಲ್ಲ. ನಾವು ನೋಡಿ ಹಬ್ಬದ ದಿವಸ ನಾವೆಲ್ಲ ಚಿಕ್ಕವರಾಗಿರ್ತಾ ನಮ್ಮ ಮನೇಲಿ ಹೇಗೆ ಮಾಡ್ತಿದ್ರು ಅಂದ್ರೆ ತುಂಬಾ ನೆಂಟ್ರನ್ನ ಕರಿತಿದ್ರು. ಅಂದ್ರೆ ಈ ಹಬ್ಬಕ್ಕೆ ಬರ್ದೇ ಇರೋರೆಲ್ಲ ಎಷ್ಟೆಷ್ಟೋ ದೂರದಿಂದ ಬರ್ತಿದ್ರು. ಯಾಕಂದ್ರೆ ಅಷ್ಟೊಂದು ಪವರ್ ಇರುತ್ತೆ. ನಮ್ಗೆ ಎಷ್ಟೇ ಮನಸ್ತಾಪಗಳಿದ್ರು ಈ ಟೈಮಲ್ಲಿ ನಾವು ಒಟ್ಟುಗೂಡಿದಾಗ ಹಿರಿಯರಿಗೆ ತುಂಬಾ ಖುಷಿ ಆಗುತ್ತೆ. ಹಿರಿಯರು ನಮ್ಮ ಮನೆಗೆ ಒಂದು ಹಬ್ಬ ಮಾಡಿ ಅವ್ರನ್ನ ಕರೆದಾಗ ಅವ್ರು ಬಂದು ನಾವು ಮಾಡಿರುವಂತಹದನ್ನೆಲ್ಲ ಸ್ವೀಕರಿಸುವಾಗ ಅವ್ರಿಗೆ ಅನ್ಸುತ್ತೆ, ಓ ನನ್ನ ಕುಟುಂಬದವ್ರು ಎಲ್ಲರೂ ಒಟ್ಟಿಗೆ ಇದ್ದಾರೆ, ಎಷ್ಟು ಸಂತೋಷವಾಗಿದ್ದಾರೆ ಅಂತ ಅವರು ಹಾರೈಸಿ ಆಶೀರ್ವಾದ ಮಾಡಿ ಹೋಗ್ತಾರಂತೆ. ಅದೇ ನಾವು ನಮ್ಮ ಮುಖ ನೋಡಿದ್ರೆ ನಿಮಗಾಗಲ್ಲ, ನಿಮ್ಮ ಮುಖ ನೋಡಿದ್ರೆ ನಮಗಾಗಲ್ಲ, ನಾವು ಬರಲ್ಲ, ನಾವು ಹೋಗಲ್ಲ ಅಂತೇಳಿ ಅಣ್ಣನ ಮನೇಲಿ, ತಮ್ಮನ ಮನೇಲಿ, ಅಕ್ಕನ ಮನೇಲಿ, ತಂಗಿ ಮನೇಲಿ, ಎಲ್ಲರ ಮನೇಲೂ ಮಾಡಿದಾಗ ಅವರಿಗೆ ಎಲ್ಲಿ ಹೋಗೋದು, ನಾವು ಏನ್ ಮಾಡೋದು ಅಂತ ಅವರಿಗೆ ಒಂಥರ ಗೊಂದಲ ಆಗುತ್ತೆ. ಅವರು ಮನ್ಸಿಗೆ ಬೇಜಾರು ಮಾಡ್ಕೊಳ್ತಾರೆ. ಆಗ ನಮ್ಗೆ ಅವರ ಮನ್ಸಿಗೆ ಬೇಜಾರು ಮಾಡ್ಕೊಂಡಾಗ ನಮ್ಗೆ ತೊಂದರೆಗಳಾಗ್ತಾ ಬರುತ್ತೆ. ಆದ್ರಿಂದ ಏನೇ ನಿಮ್ಮ ಮಧ್ಯ ತೊಂದರೆ ಅಂದ್ರೆ ಏನೇ ಇದ್ರೂನು ಸಹಿತ ಈ ಒಗ್ಗಟ್ಟಾಗಕ್ಕೆ ಇಂಥ ಟೈಮು ಒಳ್ಳೆ ಟೈಮ್ ಅಂತ ಹೇಳ್ತೀನಿ. ಎಷ್ಟೇ ನಿಮ್ಮ ಮಧ್ಯ ಕಲಹಗಳಿದ್ರು ಕೆಲವೊಂದು ಕಲಹಗಳನ್ನ ಸರಿ ಮಾಡೋದಕ್ಕೆ ಆಗೋದೇ ಇಲ್ಲ. ಯಾಕಂದ್ರೆ ಅಷ್ಟೊಂದು ತುಂಬ ಆಗಿರತ್ತೆ. ಈಗ ನೀವು ನೋಡ್ಬೋದು, ಬೆಳೀತಾ ಬೆಳೀತಾ ಅಣ್ಣ ಅಂದರೆ ಹುಡ್ತಾ ಹುಡ್ತಾ ಅಣ್ಣ ತಮ್ಮಂದಿರು, ಬೆಳೀತಾ ಬೆಳೀತಾ ದಾಯಾದಿಗಳು ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ರೀತಿಯೆಲ್ಲ ಇದ್ದಾಗ ಸಂಬಂಧಗಳು ದೂರ ಆದಾಗ ಇನ್ನೇನು ಮಾಡೋದು ಆಗಲ್ಲ. ಆದರೆ ನಿಮ್ಮ ಮನೇಲಿ ನೀವು ಮಾಡ್ತೀರಾ ಅಂತ ಅಂದರೆ ಈ ರೀತಿ ಮಾಡಿ. ನಾನು ಹೇಳ್ಕೊಟ್ಟಿರೋಂಥ ಟಿಪ್ಸು ಈ 15 ದಿವಸ ನಿಮಗೆ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಯಾಕಂದರೆ ನಮಗೆ ಪಿತೃಗಳು ಆಶೀರ್ವಾದ ಮಾಡಿದ್ರೆ ಮಾತ್ರ ನೆಕ್ಸ್ಟು ನಾವು ನಂಬಿರುವಂಥ ದೇವರುಗಳನ್ನೆಲ್ಲ ಆಶೀರ್ವಾದ ಮಾಡೋದು. ಕೆಲವರು ತುಂಬ ಪೂಜೆ ಪುನಸ್ಕಾರ ಅದನ್ನೆಲ್ಲ ಮಾಡ್ತಾ ಇರ್ತಾರೆ, ಇಂಪ್ರೂವ್ಮೆಂಟ್ ಇರಲ್ಲ. ಯಾಕೆ ಇಂಪ್ರೂವ್ಮೆಂಟ್ ಇರಲ್ಲ ಅಂತ ಅಂದರೆ ಅವರು ಪಿತೃದೋಷದಿಂದ ನರಳ್ತಾ ಇರ್ತಾರೆ. ಪಿತೃದೋಷ ನಮಗೆ ಯಾವಾಗಿರುತ್ತೋ ಆಗ ನಮಗೆ ಇಂಪ್ರೂವ್ಮೆಂಟ್ ಅನ್ನೋದು ಇರೋದೇ ಇಲ್ಲ. ನಾವು ಪಿತೃಗಳಿಗೆ ಯಾವಾಗ ನಾವು ಖುಷಿಯಿಂದ ಅವರಿಗೆ ನಾವು ಗೌರವವನ್ನು ಕೊಡ್ತೀವೋ ಆಗ ನಮಗೆ ಅವರು ಪ್ರೀತಿಯಿಂದ ಆಶೀರ್ವಾದ ಮಾಡಿ ಹೋಗ್ತಾರೆ. ಯಾಕಂದ್ರೆ ನೀವು ನೋಡ್ಬೋದು, ವಯಸ್ಸಾದ ನಮ್ಮ ಅಜ್ಜ ಅಜ್ಜಿ ಅವ್ರು ಎಷ್ಟು ತಾಳ್ಮೆಯಿಂದ ಇರ್ತಾರೋ ಅವರಿಗೆ ಸಿಟ್ಟು ಬಂದಾಗ ಅಷ್ಟೇ ಅವರು ಸಿಟ್ಟು ಮಾಡ್ತಾರೆ. ಅಂದ್ರೆ ಅವ್ರಿಗೆ ಒಂದು ವಿಷಯದಲ್ಲಿ ಬೇಜಾರಾಯ್ತು ಅಂದ್ರೆ ತುಂಬಾ ಸಿಟ್ಟು ಮಾಡ್ತಾರೆ. ಕೆಲವು ಸತಿ ಅವರಿಗೆ ಮನಸ್ಸಲ್ಲೇ ಬೇಜಾರು ಇಟ್ಕೊಳ್ತಾರೆ. ಹಾಗಾಗಿ ನಾವು ಫಸ್ಟು ನೀವು ಏನ್ ಮಾಡಿ ಅಂತಂದ್ರೆ, ನೀವು ನಾನು ಹೇಳಿರುವಂಥ ದನಕ್ಕೆ ಅಕ್ಕಿ ಬೆಲ್ಲ ತಿನ್ಸೋದಾಗಿ ಏನೇ ಮಾಡಿದ್ರೆ ಫಸ್ಟು ನೀಟಾಗಿ ನೀವು ಮನೇನ ಕ್ಲೀನ್ ಮಾಡ್ಕೊಳ್ಳಿ. ಫಸ್ಟ್ ಇವತ್ತು ಶುಕ್ರವಾರ, ನಾಳೆ ಶನಿವಾರ, ಭಾನುವಾರ ನೀಟಾಗಿ ನೀವು ಜೇಡರ ಬಲೆ ಏನಾದರೂ ಇದ್ರೆ ಕ್ಲೀನ್ ಮಾಡಿಕೊಂಡು, ನೀವು ಹಾಕಿರುವಂತಹ ಬೆಡ್ ಕವರು, ದಿಮ್ ಕವರು, ಸೋಫಾ ಕವರ್ ಇದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ನೀಟಾಗಿ ಕ್ಲೀನ್ ಮಾಡಿಕೊಂಡು ಮನೆಗೆಲ್ಲ ಗೋಮೂತ್ರ ಹಾಕಿ, ಹಾಗೆ ಲೋಬಾನದ ಹೊಗೆಯನ್ನು ಹಾಕಿ ನೀವು ಮನೇನ ನೀಟಾಗಿ ಇಟ್ಕೊಂಡು ನೋಡಿ. ನೆಕ್ಸ್ಟ್ ವರ್ಷ ಪಿತೃಪಕ್ಷ ಹಬ್ಬ ಬರೋಷ್ಟೊತ್ತಿಗೆ ನಿಮ್ಮಲ್ಲಿ ಎಷ್ಟು ಇಂಪ್ರೂವ್ಮೆಂಟ್ ಇರುತ್ತೆ, ಆರೋಗ್ಯದಲ್ಲಾಗಿರ್ಬೋದು, ವ್ಯಾಪಾರದಲ್ಲಿ ಮತ್ತು ಹಣಕಾಸಿನ ವಿಷಯದಲ್ಲಿ ಎಷ್ಟು ಚೆನ್ನಾಗಾಗಿರ್ತೀರಾ ಅಂತ ಹೇಳ್ಬಿಟ್ಟು. ಅದರಿಂದ ನಾನು ಹೇಳೋದೇನು ಅಂದರೆ, ನೀವು ಮನೇಲಿ ನಾ ಹೇಳ್ದೆ ಅಲ್ವಾ, ದುಡ್ಡಿನ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಜಗಳ, ಆರೋಗ್ಯ ಸಮಸ್ಯೆ, ಮಕ್ಕಳ ಜೊತೆಗೆ ಆರೋಗ್ಯ ಇಲ್ಲ, ಈ ದುಡ್ಡು ಯಾಕೋ ಗೊತ್ತಿಲ್ಲ, ನಂಗೆ ಸಂಬಂಧಿಕರ ಜೊತೆಗೆ ನನ್ನ ಬಾಂಧವ್ಯ ಚೆನ್ನಾಗಿಲ್ಲ ಅನ್ನೋರು ಈ ಟಿಪ್ಸನ್ನು ಮಾಡಿ. ಹಾಗೇನೆ ನಿಮಗೆ ಏನು ಮಾಡೋಕ್ಕಾಗಲ್ಲ ಅಂದರೆ ಈಗೆಲ್ಲ ನದಿ ತೀರದಲ್ಲಿ ಹೋಗ್ಬಿಟ್ಟು ತರ್ಪಣವನ್ನು ಕೊಡ್ತಿರ್ತಾರೆ, ಅದು ಸಹಿತ ಅವ್ರ ಹೆಸರು ಹೇಳಿ ಮಾಡಿಸ್ಬೋದು. ಹೇಗಂದ್ರೆ ಗೋಕರ್ಣಕ್ಕೆಲ್ಲ ಹೋಗ್ಬಿಟ್ಟು ಹಾಕ್ತಾರಲ್ವ, ಈ ಟೈಮಲ್ಲಿ ಅವರು ಬಿಡ್ತಾರಂತೆ. ಅಂದರೆ ಜಕ್ಣಿಗಳನ್ನೆಲ್ಲ ಬಿಡ್ತಾರೆ ಅಂತ ಹೇಳ್ತಾರಲ್ಲ, ಬಿಡ್ತಾರೆ, ಗ್ಯಾರಂಟಿ ಅವ್ರು ಬರ್ತಾರೆ. ಈಗ ಏನಾಗತ್ತೆ ಅಂದಾಗ ಎಲ್ಲ ಈಗ ಹಿರಿಯರೆಲ್ಲ ಒಟ್ಟಾಗಿದ್ದಾಗ ಈಗ ನಮ್ಮನೆ ಹಬ್ಬ ಮಾಡ್ತಾರೆ ನಾನು ಹೋಗ್ತೀನಿ, ನಿಮ್ಮನೆ ಹಬ್ಬ ಮಾಡ್ತಾರೆ, ಅಯ್ಯೋ ನನ್ನ ಕುಟುಂಬಸ್ಥರು ನನ್ನ ಸಂಬಂಧಿಕರು ನನಗೇನು ಮಾಡಿಲ್ವಲ್ಲ, ಕರೆದಿಲ್ವಲ್ಲ ಅಂತ ಅವ್ರ ಮನ್ಸಿಗೆ ಬೇಜಾರು ಮಾಡ್ಕೊಳ್ತಾರೆ. ಆದ್ರಿಂದ ಅವ್ರು ಯಾವ ಟೈಮಿಗಾದ್ರೂ ನಮ್ಮ ಮನೆಗೆ ಬರ್ಬೋದು. ಹಾಗಾಗಿ ಮನೇನ ಫಸ್ಟು ನೀಟಾಗಿ ಕ್ಲೀನಾಗಿ ಇಟ್ಕೊಂಡು ಆದಷ್ಟು ಮನೇಲಿ ಒಳ್ಳೆ ಮಾತುಗಳನ್ನ ಆಡ್ತಾ ಇರಿ. ಹಾಗೆ ಎಲ್ಲರೂ ಜಗಳ ಮಾಡದೆ ನಗ್ನಗ್ತಾ ಇದ್ದಾಗ ಹಿರಿಯರಿಗೆ ನಮ್ಮ ಮನೆಗೆ ಬಂದಾಗ ಖುಷಿ ಆಗುತ್ತೆ. ಅದೇ ನಾವು ಒಬ್ರಿಗೊಬ್ರಿಗೆ ನೋಡಿದ್ರೆ ಆಗಲ್ಲ, ಜಗಳ ಮಾಡ್ತಾ ಇದ್ದೀವಿ, ನಾವು ಒಬ್ರಿಗೊಬ್ರು ಶಾಪ ಹಾಕೊಳ್ತಿದೀವಿ ಅಂದಾಗ ಅವರು ಬಂದಾಗ ಅವರು ನಮಗೆ ಬೇಜಾರು ಮಾಡ್ಕೊಂಡು ಹೋಗ್ತಾರೆ, ಅಯ್ಯೋ ಇವ್ರ ಮನೇಲಿ ಹೀಗಿದೆ, ಒಗ್ಗಟ್ಟಿಲ್ಲ, ಈ ರೀತಿ ಇದೆ ಅಂತೇಳಿ ಬೇಜಾರು ಮಾಡ್ಕೊಂಡು ಹೋದಾಗ ನಾವು ಏನೇ ಮಾಡಿದ್ರು ಒಂದು ಏಳಿಗೆ ಅನ್ನೋದೇ ಆಗಲ್ಲ. ಆದ್ರಿಂದ ಎಷ್ಟೇ ನಿಮ್ಮಲ್ಲಿ ಬೇಜಾರ ನೋವು ಇದ್ರೂ ಎಲ್ಲ ಸಂಬಂಧಿಕರು ಸೇರಿಬಿಟ್ಟು ಒಂದು ಕಡೆಗೆ ಹಬ್ಬ ಮಾಡಿದಾಗ ನಮಗೆ ನಿಜವಾಗೂ ಒಳ್ಳೇದಾಗತ್ತೆ. ಹಾಗೆ ಈ ಪಿತೃಪಕ್ಷನ ಈ ರೀತಿ ಆಚರಣೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಹೊಸಬ್ರು ಏನಾದರೂ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.